ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome back to our channel. ಇವತ್ತಿನ ವಿಡಿಯೋದಲ್ಲಿ ನಾನು Melastoma ಗಿಡವನ್ನು ಸಣ್ಣ ಸಣ್ಣ ಕಟ್ಟಿಂಗ್ನಿಂದ ಹೇಗೆ ಬೆಳೆಯಬಹುದು ಅಂತ ತೋರಿಸ್ತಿದ್ದೇನೆ. ವಿಡಿಯೋ ಪೂರ್ತಿ ನೋಡಿ ಹಾಗೂ ಸಪೋರ್ಟ್ ಮಾಡಿ. ಈಗ ಕಟ್ಟಿಂಗ್ಗಳನ್ನು ನೆಡಲಿಕ್ಕೆ ಸರಿಯಾದ ಟೈಮ್. ನಾನು ತುಂಬ ಕಟ್ಟಿಂಗ್ ನೆಟ್ಟು ನೋಡಿದೆ, ಆದರೆ ಅದು ಸಕ್ಸಸ್ ಆಗಲಿಲ್ಲ. ಆದರೆ ಈ ಸಲ ಸಕ್ಸಸ್ ಆಯಿತು. ಅದಕ್ಕೆ ಈ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ತುಂಬ ಹೂ ಬಿಡುವ ಗಿಡ ಬೆಳೆಯಬೇಕು ಅನ್ನುವವರು ಹೀಗೆ ಸುಲಭವಾಗಿ ಬೆಳೆಯಬಹುದು. ನೋಡಿ, ಹೀಗೆ ಸಣ್ಣ ಸಣ್ಣ ಕಟ್ಟಿಂಗ್ಗಳನ್ನು ತೆಗೆದುಕೊಂಡು ಒಂದು ಸಣ್ಣ ಪಾಟಿನಲ್ಲಿ ನೆಡಬೇಕು. ಕಟ್ಟಿಂಗ್ಗಳನ್ನು ನೇರವಾಗಿ ಮಣ್ಣಿಗೆ ಚುಚ್ಚಿದ್ರೆ ತುಂಡಾಗುತ್ತವೆ. ಆದ್ರಿಂದ ಬೇರೆ ಕಡ್ಡಿಯಿಂದ ಚುಚ್ಚಿ ಈ ಕಟ್ಟಿಂಗ್ಗಳನ್ನು ಹೀಗೆ ನೆಡಬೇಕು. ನಾವು ಕಟ್ಟಿಂಗ್ಗಳನ್ನು ನೆಡುವಾಗ ದೊಡ್ಡ ಪಾಟಿಗೆ ಹಾಕಬಾರದು, ಯಾಕೆಂದರೆ ಅದು ಬೇರು ಬರಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಬೇರೆ ಗಿಡ ಇರುವ ದೊಡ್ಡ ಪಾಟಿನಲ್ಲಿ ಅಥವಾ ಗಿಡದ ನೆರಳಿನಲ್ಲಿ ಇಟ್ಟು ಬಿಡಬೇಕು. ನೋಡಿ, 15-20 ದಿನಗಳಲ್ಲಿ ಎಷ್ಟು ಚಂದ ಬೇರು ಬಿಟ್ಟಿದೆ. ಇದನ್ನು ಈಗ ಬೇರೆ ಬೇರೆ ಪಾಟಿಗೆ ಚೇಂಜ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲಿಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.